ಹಾಯ್ ಎಲ್ಲರಿಗೂ, ಎಷ್ಟು ಕಷ್ಟಪಟ್ಕೊಂಡು ವಿಡಿಯೋ ಮಾಡಿ ಎಡಿಟ್ ಮಾಡಿ ನಿಮ್ಮನ್ನು ನಗ್ಸೋಕ್ಕೋಸ್ಕರ ನಾನು ಟೈಮ್ ಸ್ಪೆಂಡ್ ಮಾಡಿ ವಿಡಿಯೋ ಮಾಡ್ತೀನಿ. ಆದರೆ ಒಂದು ಲೈಕ್ನು ಮಾಡಂಗಿಲ್ಲ ಯಾರು, ವ್ಯೂಸ್ ಅಂತೂ ಬರಂಗಿಲ್ಲ, ಲೈಕ್ ಅಂತೂ ಬರೋದೇ ಇಲ್ಲ. ಭಾಳ ಒಂದು ಭಾಳ ಬೇಜಾರಾಗತ್ತೆ ನನಗೆ. ಹಾಂ, ಪ್ಲೀಸ್ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ಆದಷ್ಟು ಶೇರ್ ಮಾಡಿ, ಅವರು ನಿಮ್ಮಿಂದ ಅವರು ನಗು ಹಂಗಾಗಲಿ ಶೇರ್ ಮಾಡಿರಿ, ಪ್ಲೀಸ್ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೊಳಗೆ ನಾನು ಭಾಳ ವಿನಂತಿಯಿಂದ ಕೇಳ್ಕೊತೀನಿ, ನಮಗೆ ಸಪೋರ್ಟ್ ಮಾಡಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಈ ಪರ್ಸೆಂಟ್ ಗೇಡಿ ಸೊಸೆ ಎಲ್ಲಿ ಹೋಗ್ಯಾಳ ಏನು ನೋಡಿ, ಹರೆ ಬಡಿಸ್ಕೊಂಡು ಆ ಮನಿ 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 ಪಡಾಳ ಯಾರ್ಸ್ಕೊಂತ ಹೊಂಟು ಬಿಡ್ತಾಳ. ಒಂದೀಟರ ಕೆಲಸ ಬಗಸಿ ಮನ್ಯಾಗ ಏನೈತಿ ಏನಿಲ್ಲ ನೋಡೋದಿಲ್ಲ ಇಲ್ಲ, ಬರೇ ಮನ್ಯಾಗ ಒಂದಿಟ್ಟು ಒಂದಿಟ್ಟು ಒಂದೆರಡು ಬಾಂಡೆ ಕೈ ಮಾಡ್ದ ಪುಟಕ್ ಅಂತ ಓಡೋಕಳ, ಒಂದೆರಡು ಅರ್ಬಿ ಕುಕ್ಕದಂಗ್ ಮಾಡ್ದ ಪುಟಕ್ ಅಂತ ಓಡೋಕಳ. ಯವ್ವ ವಲ್ಯವ ಯವ್ವ, ನಾನು ನಮ್ಮ ಮನ್ಯಾಗಾರ ಏನು ಕೆಲಸ ಬಾಳ ಏನ, ಅಡಿಗೆರ ಬಾಳಲ್ಲ ಏನಿಲ್ಲ. ನಾವ್ ಇರೋರ ಒಂದ್ ನಾಲ್ಕು ಮಂದಿ ಅಲ್ಲ, ಆಟ್ ನಾಲ್ಕು ಮಂದಿ ಕೂಳ್ ಕುಚ್ಚ ಹಾಕಾಕ ಊರೆಲ್ಲ ಮಾತಾಡ್ತಾವ, ಎಟ್ಟು ಕೆಲಸ ಇರ್ತೈತಿ ಎಟ್ಟು ಕೆಲಸ ಇರ್ತೈತಿ ಅಂತ ಹೇಳ್ತಾ. ಯವ್ವ ಏನ ಗೌರಕ್ಕ, ಏನ ಒಟ ಒಟ ಅನ್ಕೊಂತ ಕುಂತಿಯಲ್ಲವ ಬಾಗಲಕ್ಕ? ಅಯ್ಯ ಇನ್ನೇನ ರೇಣಕ್ಕ, ಅವ್ನ್ ಸೊಸಿಗೆ ಭಯ ಕುಂತಾಳ ಮತ್ತೇನೈತಿ? ಬರ್ಲೇವ ಬರ್ರಿ, ಕುಂದ್ರ ಬರ್ರಿ. ಏ ಮತ್ತ ಆಕಿ ಏನ್ರ ಚಲೋ ತನ್ ಕೆಲಸ ಮಾಡಿದ್ರೆ ನಾ ಯಾಕೆ ಏನಂತೇನೋ ಆಕಿಗೆ? ಒಂದಿಟ್ ಏನ್ರ ಮಾಡ್ತಾಳ ಓಡ್ ಹೋಗ್ಬಿಡ್ತಾ, ಒಂದಿಟ್ ಏನ್ರ ಮಾಡ್ತಾಳ ಪುಟಕ್ ಅಂತ ಓಡ್ ಹೋಗ್ತಾಳ. ಏನನವ ಯವ್ವ, ಆ ಮನಿ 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 ಅಡ್ಡಾಡೋದೊಂದು ಚಾಳಿ ಐತಿ ನೋಡಕಿ, ಕೆಟ್ಟ ಚಾಳಿ ನೋಡೋದು. ಎಲ್ಲಿ ಹೋಗ್ಯಾಳ ಆಕಿ ಗೌರಕ್ಕ? ಇನ್ನೆಲ್ಲಿ ಹೋಗ್ತಾಳ ಆಕಿ? ಅದಾಳಲ್ಲ ಆಕಿ ಯಾಕೆ ಮೂಲಿ ಮನಿ ಸಂಗವ್ವ, ಆ ಸಂಗವ್ವನ ಮನೆಗೆ ಹೋಗಿ ಕುಂತ್ ಬಿಡ್ತಾಳ ಪಂಟ್ ಬಡ್ಕೊಂತ. ಆಕಿನ ಸೊಸಿ ಮತ್ತೆ ಈಕಿ ಕೂಡಿ ಇಬ್ರು ಪಂಟ್ ಬಡ್ಕೊಂತ ಕುಂತ ಬಿಡ್ತಾರ. ಆಕಿಯಾರ ಏನಾರ ಮಾಡ್ತೈತೆ ಇಲ್ಲ ಅದು ಆ ಸಂಗವ್ವರ ಏನ್ ಹೇಳ್ತಾಳ ಏನೋ ಇಲ್ಲ ಆಕಿನ ಸೊಸಿಗೆ. ಅದು ಹಂಗ ಮಾಡ್ತೈತಿ ಇದು ಹಂಗ ಮಾಡ್ತೈತಿ, ತಿರುಬುಕ್ಕಿಳು ಇಬ್ರು. ಅಯ್ಯೋ ಅಯ್ಯೋ ಹೌದಾ, ಏನೋ ಮತ್ತೆ ನಿಂದೇನಾರ ಆಡ್ಕೊಂತ ಕುಂದಿರ್ತಾಳ ನೋಡಾಕಿ, ನಮ್ಮ ಅತ್ತೆ ಹಂಗ ಮಾಡ್ತಾಳ ನಮ್ಮ ಅತ್ತೆ ಹಿಂಗ ಮಾಡ್ತಾಳ ಅಂತಂದು ಮತ್ತಿನ್ನೇನೈತಿ ಅದ ಮಾತಾಡ್ಕೊಂತ ಕುಂತಿರ್ತಾರ ಇಬ್ರು ಸೊಸ್ತ್ಯಾರು. ಹ್ಞೂನ್ಲೇ, ಅತ್ತಿಗಳದು ಆಡ್ಕೊಳಕ ಬೇಕಲ್ಲ ಅವ್ರಿಗೆ ಏನ್ರ ಒಂದಿಟ್ಟು. ಅದಕ್ಕ ಅಕ್ಕಿ ಅವ್ರ ಅತ್ತಿನೂ ಹೊಲಕ್ಕೆ ಹೋಗಿರ್ತಾಳ ಮುಂಜಾನೆದ್ದು, ಮತ್ತೆ ಅಕ್ಕಿ ಒಬ್ಬೇಕೆ ಇರ್ತಾಳ ಸೊಸಿ ಮನ್ಯಾಗ. ಆಕಿ ಹೇಳ್ತಾಳ ಕಾಣ್ತೈತಿ ಆಕಿಗೆ, ಬಂದ್ ಬಿಡುವ ನೀನು ಅಂತಂದು. ಅದಕ್ಕೆ ಅಕ್ಕಿ ಅಲ್ಲಾಡ್ಕೊಂತ ಬಾಲ ಹೊಕ್ಕಳಾಕಿನ ಹಿಂದೆ. ಎಟ ದಿನ ಹೊಕ್ಕಳ ನೋಡ್ತೀನಿ ನಾನು. ಆಕಿನ ಆಕಿನ ಕಾಲು ಮುರಿದಕ್ಕ ಮೂಲೆಯಾಗ ಕುಂದಿರ್ತಕಿನ ಆಕಿನ ಆಕಿನ. ಅಲ್ಲ ಒಂದಿಟ್ಟು ಬಾಂಡೆ ತಿಕ್ಕಂದ್ರ ಗುಳು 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 ಮಾಡಿ ಹೋಗ್ಬಿಡ್ತಾಳ. ಅರಬಿ ಯಾರಕ್ಕೆ ನೀಟ್ ಹೋಗಿತಾಳ ಇಲ್ಲ ಯವ್ವ, ನನ್ನ ಅರಬಿಗೆ ಎಸ್ಸಿ ನನ್ನ ಸೀರೆಗೆ ಅದು ಸಬಕಾರ ಹಚ್ಚುದಲ್ಲಕಿ ಹಂಗ ಕುಕ್ಕಿಟ್ಬಿಡ್ತಾಳ ಅನ್ಸುತ್ತೆ, ನೀರಾಗ ಎದ್ದಿರ್ತಾಳ ಏನ. ಅವು ಅರಿಬಿನ ಸ್ವಚ್ಛ ಆಗಿರುದಿಲ್ಲ ಇವ ನನ್ನ ಅರಿಬಿ ಸೀರೆರ ಮನಗಂಡ ಇದಾಗಿರ್ತೈತಿ, ಹೊಲಸಾಗಿರ್ತೈತಿ ಅದು. ಒಂದಿಟ್ಟು ತಿಕ್ಕಂಗೆ ಎಲ್ಲ ಬೇಷ್ ಹಂಗ ಬ್ರಷ್ ಹಚ್ಚಿ ಹೆಂಗ್ ಹೋಗಿತಾಳ ಏನ ನೋಡ್ಬೇಕಾಗೈತಿ. ಆಕಿನ ಆಕಿನ ಅರ್ಬಿ ಹೋಗಿ ಮುಂದೆ ಆಕಿ ಮುಂದೆ ಕುಂತ ಬಿಡ್ತೀನಿ ನಾಳೆಲಿಂದ.
ಅದ ಅಕ್ಕಿನ ಸೀರೆ ಒಗೆಯೋದಾದ್ರ ಹಂಗ ಪಳ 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 ಅಂತಿರ್ತಾವ ಒಗದ್ ಹಾಕಿದ್ರ. ಅದ ನನ್ನ ಸೀರೆನೂ ಅಲ್ಲೇ ಹಾಕಿರ್ತಾಳ ಬಾಜುಕ. ಅವು ನೋಡಿದ್ರೆ ಕಮಟಿಟ್ಟಿರ್ತಾವ, ಹಂಗ ಇಟ್ಟಿರ್ತಾಳ ಅವನ್ನ, ಸ್ವಚ್ಛ ಒಯ್ಯಂಗೇ ಇಲ್ಲ. ಆಕಿನ ಸಬಕಾರ ನಮ್ದು ತನ್ನ ಎಷ್ಟು ಸ್ವಚ್ಛ ಒಕ್ಕೊಂತ ಎಟ್ಟರ ಇದ್ದಿತ್ತು ನೋಡಿ ಕಿದಿ ಕಿದಿ ಕಿದಿ. ಹ್ಞೂ ಗೌರಕ್ಕ, ನಾಳೆಲಿಂದ್ರ ಆಕಿ ನಿನ್ ಸೀರೆ ಒಗ್ಗೆ ಮಟ ನೀ ಒಗ್ಗೆ ಮುಂದೆ ಆಕಿನ ಮುಂದೆ ಕುಂತು ಬಿಡು, ಗೊತ್ತಾಕೈತಿಕಿ ಹೆಂಗ ಚಲೋ ಒಗಿತಾಳ ಇಲ್ಲ ಅಂತಂದ. ನೀನ್ ಸುಮ್ಮನೆ ಇರ್ತೀಯಲ್ಲ, ಅದಕ್ಕೆ ಹಂಗ ಮಾಡ್ತಾಳ ನೋಡಕಿ. ನಾಳೆಲಿಂದ ಆಕಿನ ಮುಂದೆ ಕುಂದ್ರ ನೀನು, ಹೇಳ್ತೇನೆ ನಿಂಗ. ಹ್ಞೂ ಲೇ ಲಚ್ಚಿ, ಹಂಗ ಮಾಡ್ತೀನಿ ಆಕಿನ ಆಕಿನ ಮಾಡ್ತೇನೆ ಆಕಿನ ಆಕಿನ. ಸೊಕ್ಕ ಬಾಳ ಬೇಕಿದ, ಸೊಕ್ಕ ಮುರಿಬೇಕಾಕಿದ. ಏನು ಮಾಡ್ತಾ ಇದ್ದೀರಾ ಗೌರಕ್ಕ, ರೇಣಕ್ಕ, ಲಚ್ಚಕ್ಕ? ಅಯ್ಯ ಬಾರಲ್ಲೇ, ನೀ ಒಬ್ಬ ಕಮ್ಮಿ ಇದ್ದಿ ನೋಡು, ಕುಂದ್ರ ಬಾಲೆ ಸಲ್ಲಿ. ಹ್ಞೂ ಗೌರಕ್ಕ, ಮನೇಲಿ ಎಲ್ಲ ಕಾಮು ಮಾಡಿದ್ದೆ, ಏನು ಕೆಲಸ ಇರಲಿಲ್ಲ, ಅದಕ್ಕೆ ಬಂದು ಸ್ವಲ್ಪ ಇಲ್ಲೇ ಹೋಗೋಣ ಅಂತ ನಿಮ್ಮ ಹತ್ರನೇ ಬಂದೆ ನೋಡಿ. ಏನ್ ಗೌರಕ್ಕ ಇಷ್ಟು ಗುಸ್ಸಾಗಿ ಆಗ್ಬಿಟ್ಟಿದ್ದೀರಾ, ಯಾಕೆ ಏನಾಯ್ತು? ಅಯ್ಯ ಅಯ್ಯ ಏನಿಲ್ಲ ಬಿಡ ಯವ್ವ, ಅದ ನನ್ನ ಸೊಸಿದು ಹೇಳಕೊಂಡ್ ಕುಂತಿದ್ ನೋಡು ಪಿರ್ಯಾದಿ. ಆಕಿ ಮಾಡೋದು ಕೆಲ್ಸಕ್ಕ ಬೈಸ್ಕೊಂತಾಳ ನನ್ನ ಕಡೆ, ಬರೇ ಬೈಸ್ಕೊಳ್ದ ಬೈಸ್ಕೊಳ್ದ. ಯವ್ವ ನಾವಿದ್ದೀವ ನಮ್ಮ ಕಾಲದಾಗ ನಮ್ಮ ಅತ್ಯಾಗೆ ಒಂದು ಸರ್ದ್ ಕುಂದರ್ ಅಂತಿದ್ದಿಲ್ಲ, ಅನಸ್ಕೊಂತನು ಅಂತಿದ್ದಿಲ್ಲ. ಅವ್ರ ಕಡೆ ಅವ್ರಿಗೂ ನಾವು ಹೊಳ್ಳಿ ಮಾತಾಡೋದು ಮಾತಾಡ್ತಿದ್ದಿಲ್ಲ. ಈಗಿನ ಹೋದವ್ವ ಏನ್ರ ಮಾತಾಡಿದ್ರೆ ಸಾಕು, ಒಂದು ಪ್ರಶ್ನೆಗೆ ಒಂದು ಉತ್ತರ ಇಟ್ಟ ಬಿಟ್ಟಿರ್ತಾರ ಮುಂದೆ. ಅಯ್ಯೋ ಮಾತಾಡೋದು ವಜ್ಜ ಬಿಟ್ಟೈತ್ ನೋಡಿ, ಈಗ ಹಂಗಾಗ್ಬಿಟ್ಟೈತ್ ನಮ್ಮ ಬಾಳೆವು. ಇವ್ರ ಕಡೆ ನಾವು ತಿಳ್ಸ್ಕೊಬೇಕಾಗೈತಿ. ಹಂಗಿದ್ದಿದ್ದಿಲ್ಲ ಹೋದ ಆಗಿನ ಕಾಲದಾಗ ನಮಗ ನಮ್ಮ ಅತ್ತಿಗಳು ತಿಳಿತಿದ್ರು, ಈಗ ಸೊಸ್ತಾರ ಕಡೆ ನಾವು ತಿಳ್ಸ್ಕೊಬೇಕಾಗೈತಿ. ನಾಯಿಗೆ ಹೋದಂಗ ಒಂದ್ ರೊಟ್ಟಿ ಒಗಿತಾರ ಬೀಸಿ. ಏ ಯವ್ವ ಯಾರಿಗ್ ಬೇಕಾಗೈತೆ ಯವ್ವ, ಮಕ್ಕಳ ಮದ್ವಿ ಮಾಡಿ ಬಂದವ್ರ ಕಡೆ ತಿಳ್ಸ್ಕೊಡೋದು. ಯವ್ವ ಗೌರಕ್ಕ, ಹಿಂಗೆಲ್ಲ ಹೇಳಾಕುಂತೆ ಅಂದ್ರ ನನ್ನ ಮಗನ್ ಲಗ್ನ ಮಾಡ್ಲೇ ಬೇಡ ಅನ್ಸಕತೈತೆ ಯವ್ವ ನನಗ. ಹ್ಞೂ ಮಾಡ್ಬೇಕಲ್ಲ, ಮತ್ತ ಮಾಡ್ಬೇಕು, ಅನಸ್ಕೋ ಅನಸ್ಕೋಬೇಕು, ಮತ್ತಿನ್ನೇನೈತಿ ಯವ್ವ. ನನಗಂತೂ ಮಕ್ಳು ಇನ್ನೂ ಸಣ್ಣ ಸಣ್ಣ ಅದಾವು, ಆರಾಮ್ ಅದೀನಿ. ಮುಂದೆ ನಂದೇನೈತೆ ಏನಪ್ಪ ಜೀತಿ, ಮುಂದೆ ಇನ್ನೂ ಕಾಲು ಎಂತದ್ ಬರ್ತೈತೋ ಏನೋ. ಹೌದು ಗೌರಕ್ಕ ಹೌದು, ಈಗಿನ ಸೊಸೆಂದ್ರು ಭಾಳ ಚಾಲಾಕಿಗಳು ಇರ್ತಾರೆ. ಹ್ಞೂನ್ಲೇ, ಮೊನ್ನೆ ಹೇಳ್ತೇನೆ ನಿನಗ, ಚಾ ಮಾಡ್ಕೊಟ್ಟಾಳವ ನನ್ನ ಸೊಸಿ. ಆ ಚಾದಾಗ ಸಕ್ರೆ ಸುರುವ್ಯಾಳೆ, ಸಕ್ರೆ ಪಾಕ ಆಗೈತದ ಚಾ ಅನ್ನೋದು. ಯವ್ವ ಒಲ್ಲಿ ಬಾ, ಅದನ್ನ ಕುಡಿದ್ರ ನೋಡು ತಲೆ ತಿರುಗ್ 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 ಬೀಳುದ ನೋಡು. ಒಂದ್ ಏನಾರ ಹೇಳ್ತೀನಿ, ಏನಾರ ಮಾಡ್ತಾ. ಯವ್ವ ವಲ್ಯವ ನನ್ ಸಾಕ್ ಸಾಕಾಗ ಹೋಗೈತಿ ಯವ್ವ ನನಗ. ಮನಿ ಬಿಟ್ಟು ಹೊರಗೆ ಹಾಕ್ತೀಯಾ? ಅದನ್ನು ಮಗನ್ ಬಿಟ್ಟು ಇರಕ್ ಇರಕ್ ಆಗ್ಬೇಕಲ್ಲ ನಮಗ. ನಮಗ ಅವ್ನ್ ಬಿಟ್ಟು ಇರಕ್ ಆಗೋದಿಲ್ಲ, ಇರುನು ಒಬ್ಬನ ಮಗ. ಯವ್ವ ಆ ಮಕ್ಕಳ ಮುಖ ನೋಡಿ ಇವ್ಕೂರ್ನ ಇಟ್ಕೊಳ್ಳೋದು ನೋಡುವ ಮನ್ಯಾಗ. ಮತ್ತಿನ್ನೇನೈತಿ, ಬಾಳೆ ಮಾಡ್ಕೊಂಡು ಹೋಗ್ರಿ ಚಂದಾಗ ಅಂದ್ರ ಬರೇ ತಿರ್ಸಿಟ್ ಮಾತಾಡೋದು. ಸಾಕ್ ಸಾಕಾಗ ಹೋಗೈತಿ ಯವ್ವ ನನಗ. ಯಾಕಾರ ಲಗ್ನ ಮಾಡೇನೋ ಅನಿಸ್ಬಿಟ್ಟೈತ್ ನನಗ. ಗೌರಕ್ಕ ಯಾಕಿಷ್ಟು ಟೆನ್ಷನ್ ಮಾಡ್ಕೊಂತಿ? ಆ ಈ ವಯಸ್ಸಿನ್ಯಾಗ ನೀನು ಟೆನ್ಷನ್ ಮಾಡ್ಕೊಂಡು ಪರಲೋಕಕ್ಕೆ ಹೋಗ್ಬಿಟ್ಟೆ ಅಂದ್ರೆ ನೀನು ಸೊಸಿಗೆ ದಾರಿ ಮಾಡ್ಕೊಟ್ಟಂಗ ಆಗುದಿಲ್ಲ. ಎದಕ್ ಟೆನ್ಷನ್ ಮಾಡ್ಕೊಂತಿ? ಆರಾಮ ಬೇಕಾದ್ ಬ್ಯಾಡ್ಕೊಂಡ್ ಬ್ಯಾಡಾಗಿದ್ ಮಾಡಿಸ್ಕೊಂಡ್ ತಿನ್ನವ ಯವ್ವ, ಆರಾಮಿರ.
ಅಯ್ಯೋ ಅಯ್ಯೋ, ನಿನ್ನ ನಿನ್ನ ಕಲ್ ಹಚ್ಚಲಿ. ಅಲ್ಲಲ್ಲಿ ಏನಾರ ಬೇಕಾಗಿದ್ದು ಒಂದಿಟ್ಟು ಮಾಡಿಕೊಡು ಅಂತಂದ್ರೆ, ಮೊನ್ನೆ ನೋಡು ವಾ, ನನಗ ಇದು ಏನದು ಬ್ಯಾಳಿ ಹಾಕಿ ಆ, ಇದು ಏನಪ್ಪ, ಹೋಳಿಗೆ ಮಾಡ್ಕೊಡು ಅಂತ ಗಂಟು ಬಿದ್ದೇನವ. ನಾಲ್ಕು ತಿಂಗಳು ಹಾಕ್ಲಿ ಕೇಳಕ್ ಕುಂತು ಬ್ಯಾಳಿ ಮಾಡಿ ಹೋಳಿಗೆ ಮಾಡೇ ಕೊಡುವಳ. ಬ್ಯಾಳಿ ಹಾಕಿ ಬರೇ ಏನ್ರ ಒಂದು ಕಾರಣ ಹೇಳ್ತಾಳ. ಯವ್ವ, ನನಗ ಅದು ನೋವಾಕತೈತ್ರಿ, ನಂಗೆ ಇದು ನೋವಾಕತೈತ್ರಿ, ತಲೆ ನೋವಾಕತೈತ್ರಿ, ಕಾಲು ನೋಸಾಕತ್ತವ್ರಿ. ನಾ ಏನ್ರ ಮಾಡಂದೆ ಅಂದ್ರೆ ಆಕಿ ಎಲ್ಲಿಲ್ಲದ ನೋವು ನೋವು ಚಲೋ ಆಗ್ಬಿಡ್ತಾವ ಆಕಿಗೆ. ಯವ್ವ, ಅದ ಗಂಡ ಬರ್ಲಿ, ಗಂಡ ಏನಾರ ಮಾಡ್ಕೊಡು ಅನ್ಲಿ, ಕುಣ್ಕೋಂತ ಮಾಡ್ಕೊಟ್ಟ. ನನ್ನ ಹಣೆ ಬಾರ್ದಾಗ ಸೊಸಿ ಕೈಯಾಗಿಂದ ಮಾಡಿಸ್ಕೊಂಡು ತಿನ್ನೋದು ಹಣೆ ಬಾರ್ನ ಇಲ್ಲಿ ಬಿಡ ಯವ್ವ. ಆ ರೊಟ್ಟಿ ಮಾಡ್ತಾಳವ ಮುಂಜಾನೆ, ಅವ್ ರೊಟ್ಟಿನೂ ಕೆಬ್ಬಣ ಇರ್ತಾವು, ಆ ನಾಯಿನೂ ತಿನ್ನಂಗಿಲ್ಲ ರೊಟ್ಟಿ. ಹಂಗ ಮಾಡ್ತಾಳ ಲಚ್ಚಿ, ಹೆಂಗ ತಿಂತಿ ಹೇಳು ನೀನು? ಆ ಹೇಳು. ನಾವ್ ಮಾಡ್ತಿದ್ದೀವ ರೊಟ್ಟಿ, ಒಂದ್ ರೊಟ್ಟಿ ಮಾಡಿದ ಮಕ ಕಾಣ್ಬೇಕು ನಮ್ದು. ಹಂಗ ಕನ್ನಡಿ ಹಳ್ಳಗತೆ ಮಾಡ್ತಿದ್ವಿ ರೊಟ್ಟಿ ತಳೋಗ. ನಮ್ಮ ಅತ್ತೆ ಹಂಗ ಕುಂತ ಮೆಟ್ಟಿದ ಮೇಲೆ ಎಂಟ್ ರೊಟ್ಟಿ ತಿಂತಿಲ್ ನೋಡ್ಲೆ, ಅಟ್ಟು ಚಲೋ ರೊಟ್ಟಿ ಮಾಡ್ತೀವ ನೀನು ಅಂತಿದ್ಲು. ಮಾತಿಗೊಮ್ಮೆ ರೊಟ್ಟಿ ದಿನ ರೊಟ್ಟಿ ಮಾಡ್ತಾವ ಅಂತ ಹೇಳ್ತಿದ್ಲು. ಯವ್ವ, ನನ್ನ ಸೊಸಿ ರೊಟ್ಟಿ ಮಾಡ್ತೈತಿ, ತಳೋಗ ಪೇಪರ್ ಗತೆ ಮಾಡ್ತಾಳ ಯವ್ವ ಅಂತಂದು ಅವ್ರ ಗೆಳತರಿಗೆ ಹೇಳ್ತಿದ್ಲು. ಬಿಸಿ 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 ರೊಟ್ಟಿ ತಿಂತಿದ್ರು ತುಪ್ಪ ಹಚ್ಕೊಂಡು. ಯವ್ವ, ನನಗ ಹಣೆ ಬಾರ ಎಲ್ಲ ಬಿಡಲೇ ಲಚ್ಚಿ. ಅಯ್ಯೋ ಗೌರಕ್ಕ, ಸೋ ಸ್ಯಾಡ್. ನೀವು ಇನ್ಮೇಲೆ ತಪ್ಪು ತಿಳ್ಕೊಬೇಡಿ, ನೀವೇ ರೊಟ್ಟಿ ಮಾಡ್ಕೊಂಡು ತಿಂದು ಬಿಡಿಯಲ್ಲ. ಲೇ ಸಲ್ಲಿ, ನಾ ಮಾಡ್ಕೊಂಡು ತಿನ್ನೋದಾಗಿದ್ರೆ ಇವ್ರನ್ನ ಯಾಕೆ ತರ್ತಿದ್ವಿ ಮನೆಗೆ? ಇವ್ರು ಎದಕ್ ಬಂದಾರ? ಮಾಡಕ್ ಬಂದಾರ, ಮಾಡ್ಬೇಕು ಮುಚ್ಕೊಂಡು. ಅದನ್ನ ಬಿಟ್ಟು ಊರೆಲ್ಲ ಖ್ಯಾತಿ ತೆಗಿತಾರ್ಲೇ. ಹೌದನ? ಹೋಲ್ ಬಿಡು ಗೌರಕ್ಕ, ನೀ ತಲೆ ಕೆಡಿಸ್ಕೋಬೇಡ. ಈಗ ನೋಡು ಆಕೆ ಏನ್ ಮಾಡ್ತಾಳ, ತಿನ್ನು ಉಣ್ಣು ಆರಾಮಿರು. ನೀ ಜಾಸ್ತಿ ಟೆನ್ಷನ್ ಮಾಡ್ಕೊಂಡು ಮತ್ತೆ ನೀನ್ ಆಕೆಗೆ ದಾರಿ ಮಾಡ್ಕೊಟ್ಟಿ ನೋಡುವ. ಅಷ್ಟೇ ಹೇಳ್ತೇವೆ ನಾವು ಗೆಳತಿಯರಾಗಿ. ಆಮೇಲೆ ನಮ್ ಗೆಳತಿ ಗೌರಕ್ಕಿಲ್ಲ ಅಂತಂದು ನಾವು ಬರ್ತಿದ್ವಿ, ಆಗವಾಗ ಬಂದಾಗ ಒಂದಿಟ್ಟೇನ್ರ ನಾಷ್ಟ ಒಂದ್ ಕಪ್ ಚಾ ಸಿಕ್ತಿತ್ತ. ಮತ್ ನೀ ಹೋದೆ ಅಂದ್ರೆ ಅದನ್ನು ಇಲ್ದಂಗ ಆಗತ್ ನೋಡ್ ನಮಗ. ಅಲ್ಲಿ ರೇಣಿ, ನಿನಗ ಬರೇ ನಾಷ್ಟ ಚಾ ಚಿಂತೆ ಹತ್ತೈತ್ ನೋಡ್ ನಿನಗ. ಯವ್ವ, ನೀನರ ಕಂಜೂಸ್ ಮಾರ್ವಾಡಿ ನೋಡ್ ನೀನು. ಥೂ, ನಿನ್ನ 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 ಗೆಳತಿ ಸತ್ರು ಪರವಾಗಿಲ್ಲ, ನಿನಗ ಊಟ ಚಾ ಮಾತ್ರ ಪದ್ಧತಿ ಬೇಕು ನೋಡು. ಅಯ್ಯ, ಹಂಗಲ್ಲ ಯವ್ವ, ಮುಚ್ಚಲೆ ಬಾಯಿ ಸಾಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ನಮ್ಮ ವಿಡಿಯೋಕ್ಕೆ ನಿಮ್ಮ ಅನಿಸಿಕೆಗಳು ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮಾಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರಂದ್ರೆ ನಾವು ಮಾಡುವಂಥ ಎಲ್ಲ ವಿಡಿಯೋಸ್ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತಾವ್ರಿ. ಪ್ಲೀಸ್ ರೀ, ಒಂದು ಲೈಕ್ ಮಾಡ್ರಿ, ಲೈಕ್ ಮಾಡೋದು ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣಂತ್ರಿ.